ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮದೀವಿ. ದಸರಾ ಹಬ್ಬದ ಶುಭಾಶಯಗಳು. ನೀವು ಕೂಡ ಕೆಲವರು ಕಮೆಂಟ್ನೊಳಗೆ ಮಾಡ್ತೀವಿ ಸರಿ, thank you so much ಅಂತ ಹೇಳ್ತೀನಿ. ಹಾಗೆಯೇ ನೋಡಿರಿ ಫ್ರೆಂಡ್ಸ, ಎಲ್ಲರೂ ಕೂಡ ಆರತಿ ಮಾಡಿದ್ದಾಯಿತು ನೋಡಿರಿ. ಹಾಡ ಹಚ್ಚಿದ್ರು ಕಾಪಿರೈಟ್ ಬೀಳ್ತದೆ ಅಂತೇಳಿ ನಾನು ನಿಮ್ಗೆ ವಯಸ್ಸವ್ರು ಕೊಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಏನೇ ಹೇಳ್ರಿ ನೀವು, ಒಂಥರ ನವರಾತ್ರಿ ಒಳಗೆ ಎಲ್ಲ ದೇವಿ ಅಲಂಕಾರ ನೋಡೋದೇ ಒಂದು ಖುಷಿ ಅಂತ ಅನಿಸ್ತದೆ ನೋಡಿರಿ ಫ್ರೆಂಡ್ಸ. ಸೊ ಇವಾಗ ಕರ್ಪೂರ ಆರತಿ ಎಲ್ಲ ಕೂಡ ನಡೆದೈತೆ ನೋಡಿರಿ. ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನೀವು ನವರಾತ್ರಿ ಹಬ್ಬನ ಯಾವ ಥರ ಎಲ್ಲ ಆಚರಣೆ ಮಾಡಿದ್ರಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಥರ ಕುಂಬಳಕಾಯಿ ಒಳಗೆ ಒಂಥರ ನೋಡಿರಿ, ಈ ಥರ ಡಿಸೈನ್ ಮಾಡಿ ಆರತಿ ಮಾಡಿದ್ದಂತೂ ನೋಡೋಕೆ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಕತ್ತಿತ್ತು. ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಸ್ನೇಹನೇ ತೊಗೊಂಡಿದ್ದಾಳೆ ನೋಡ್ರಿ ಫ್ರೆಂಡ್ಸ. ಎಲ್ಲ ಆರತಿದು ವಿಡಿಯೋ ಚೆನ್ನಾಗಿ ಮಾಡಿದಾಳೆ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಮೊದಲೆಲ್ಲ ಇಲ್ಲಿ ಬಾಜುಕ್ ದೇವಸ್ಥಾನ ಐತೆ ನೋಡ್ರಿ. ನಾವು ವಿಡಿಯೋದೊಳಗೆ ಸಾಕಷ್ಟು ಸರಿ ತೋರಿಸಿದ್ದೀನಿ. ಇವಾಗ ಅಲ್ಲಿ ಕಟ್ಟಡ ನಡೆದೈತಿ. ಸೊ ಹಾಗಾಗಿ ಅಲ್ಲಿ ದೇವಿನ ಕುಂದ್ರಿಸ್ತಿದ್ರು. ಬಟ್ ಅಲ್ಲಿ ಇವಾಗ ಅನುಕೂಲ ಇರಲಿಲ್ಲ. ಹಾಗಾಗಿ ನಮ್ಮ ಮನೆ ಪಕ್ಕದೊಳಗೆ ಐಗೊಳಂಟಿ ಅಂತ ಅದಾರ ರೀ ಫ್ರೆಂಡ್ಸ. ನಾ ಅದೇ ಥರ ಕರೆಯೋದವ್ರಿಗೆ. ಇಲ್ಲಿ ನಿಂತಿದ್ದಾರೆ ನೋಡ್ರಿ, ಗ್ರೀನ್ ಕಲರ್ ಸೀರೆ ಐತಲ್ಲ, ಸೊ ಅವ್ರ ಮನ್ಯಾಗ ಕುಂದ್ರಿಸ್ಯಾರ ದೇವಿನ. ಸೊ ಸಾಂಗಿಗೆ ಮಸ್ತಾಗಿ ಎಲ್ಲರೂ ಸ್ಟೆಪ್ಸ್ಗಳ್ನ ಹಾಕಿದ್ವಿ. ನಮ್ಮ ನಾದ್ನಿ, ನಿಖಿತಾ, ಪೂನಮ್, ನಾನು, ಸೊ ಬಾಜುಕಿನ ಅಂಟಿದಿರು, ಏರಿಯಾದನ ಪ್ರತಿ ಹೆಣ್ಮಕ್ಳು ಕೂಡ ನೋಡ್ರಿ. ಅಷ್ಟು ದೊಡ್ಡ ದೇವಸ್ಥಾನದೊಳಗೂ ಕೂಡ ನಾವು ಹೋಗ್ತಿದ್ವಿ. ಬಟ್ ಯಾವಾಗಲೂ ಈ ಥರ ನಾವು ಮಾಡಿರೋದು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಸೊ ಇದೇ ವರ್ಷ ಇಲ್ಲಿ ಕುಂದ್ರಿಸಿದಾರ. ಬಟ್ ಎಲ್ಲರೂ ಕೂಡ ಫುಲ್ ಹ್ಯಾಪಿಯಾಗಿ ಒಂದು ಇವತ್ತು ಏನಂತೀರಿ, ದೇವಿ ಹಬ್ಬ ಎಲ್ಲ ಮುಗೀತು ನೋಡ್ರಿ. ಸೊ ಹಾಗಾಗಿ ಮತ್ತು 12 ಗಂಟೆ ಅಷ್ಟೊತ್ತಿಗೆ ದೇವಿ ಅಂದ್ರೆ ಒಳ್ಳೆ ಇದೇನು ಡೆಕೋರೇಷನ್ ಅದೆಲ್ಲ ಮಾಡಿ ಕುಂದ್ರಿಸಿದಾರೆ ನೋಡ್ರಿ. ಅದೆಲ್ಲ ತೆಗೆದು ಜಾಗಿ ಕುಂದ್ರಿಸ್ತಾರೆ.
ಪಟಕ ನಂಗೆ ಎಡಿಟ್ ಮಾಡಾಗ ಒಂದಷ್ಟು ಏನಾದರೂ ಹೇಳ್ಕೊಬೇಕಂತ ಅಂದ್ಕೊಂಡಿರ್ತೀನಿ ರೀ, ಅದು ನೆನಪಿಗೆ ಬರೋಂಗಿಲ್ಲ ನನಗಂತ್ರೂ ಕೂಡ. ಈ ಥರ ಅಂದ್ರೆ ಸಾಂಗ್ ಹಾಕಿ ಈ ಥರ ಕೋಲಾಟ ಅದೆಲ್ಲನೂ ಕೂಡ ಆಡ್ತಾರೆ ರೀ. ಬಟ್ ಈ ಸೈಡಿಗೆ ಅದೇನೋ ಕರೀತಾರೆ, ನನಗೆ ಈಗ ಪಟ್ ಅಂತೇಳಿ ತಲೆಯಾಗ ಬರವಲ್ತು. ಸೊ ನೀವು ನೋಡ್ತಾ ಇರೋರಿಗೆ ಈ ಥರದ ಸ್ಟೆಪ್ಸ್ ಹಾಕೋದಿಕ್ಕೆ ಏನಂತ ಕರೀತಾರೆ, ನೀವೇ ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಕೆಲವು ಸಂದರ್ಭದೊಳಗೆ ತಲೆಯಾಗಿದ್ರೂ ಪಟಕಂತ ಬರೋದನೇ ಇಲ್ಲ ನೋಡಿರಿ. ಸೊ ಹಾಗಾಗಿ ಹೇಳಿದೆ ನಿಮ್ಗೆ. ಹಬ್ಬ ಅಂದ್ರೇ ಒಂದು ಖುಷಿ ನೋಡಿರಿ, ಹಬ್ಬ ಅಂದ್ರೇ ಒಂದು ಉಲ್ಲಾಸ. ಸೊ ಮನೆ ಕ್ಲೀನ್ ಮಾಡ್ಕೋತೀವಿ, ವೆರೈಟಿ ಅಡುಗೆನೂ ಕೂಡ ಮಾಡ್ತೀವಿ, ಬಣ್ಣ ಬಣ್ಣದ ಬಟ್ಟೆಗಳ್ನು ಕೂಡ ಹಾಕ್ಕೊತೀವಿ, ಒಬ್ರಿಗೊಬ್ರು ವಿಶ್ ಮಾಡ್ತೀವಿ. ಸೊ ಎಲ್ಲರೂ ಸೇರ್ತೀವಿ. ಈ ಥರದ ಆಚರಣೆಗಳೆಲ್ಲ ಬಂದಾಗ ಖುಷಿ ಅಂತ ಅನಿಸ್ತದಲ್ರಿ ಫ್ರೆಂಡ್ಸ. ಸೊ ಹಾಗೆಯೇ ಈ ನವರಾತ್ರಿ ಒಳಗೆ ದೇವಿ ಯುದ್ಧವನ್ನು ಮಾಡಿ, ಸೊ ನವರಾತ್ರಿ ಹಬ್ಬ ಆಚರಣೆ ಆದಾದ್ಮ್ಯಾಗ ಸೊ ದೇವಿ ಮಲಗ್ತಾಳಂತ್ರಿ. ಬಟ್ ಈ ಕಡೆ ಎಲ್ಲ ಹೇಳ್ತಾರ, ನನಗಷ್ಟು ಗೊತ್ತಿಲ್ಲ. ಸೊ ದೇವಿ ಲಡಾಯಿ ಮಾಡಿ 9 ದಿನಗಳ ಕಾಲ ಆದ್ಮ್ಯಾಗ ಆ ಹಬ್ಬ ಎಲ್ಲ ಮಾಡ್ತೀವಿ ನೋಡ್ರಿ. ಅದಾದ್ಮ್ಯಾಗ ಕಾಟದ ಮ್ಯಾಗ ಮಲಗ್ತಾಳಂತ. ಸೊ ಹಾಗಾಗಿ ಈ ಸೈಡೆಲ್ಲ ಅಂದ್ರೆ ನಮ್ಮ ಸೊಲ್ಲಾಪುರ ಸೈಡ ಅಂತ ಅನ್ಕೋತೀನಿ, ನಿಮ್ಮ ಕಡೆಗೂ ಅದು ಪದ್ಧತಿ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ಕಾಟದೆಲ್ಲ ಗಾದಿ ಮ್ಯಾಗ ಯಾರೂ ಮುಕ್ಕೊಳಂಗಿಲ್ಲ ರೀ, ಕಾಟದ ಮ್ಯಾಗ ಮಲ್ಕೊಳಂಗಿಲ್ಲ ಅಂದ್ರೆ ಆ ದೇವಿ ಮಲಗ್ತಾಳೆ. ಸೊ ಹಾಗಾಗಿ ಅದ್ರದ್ದು ಏನು ಪದ್ಧತಿ ಐತೋ ಹಿಂದಿಲಿಂತ ಮಾಡ್ಕೋತ ಬಂದಾರ, ನನಗೂ ಪೂರಾ ಪೂರಾ ಗೊತ್ತಿಲ್ಲ. ಹಾಗಾಗಿ ಈಗ ಅಂತಾರಲ್ಲ, ಅದನ್ನು ಕೇಳೇನೆ ನಾನು ನಿಮ್ಗೆ ಹೇಳಕತ್ತೀನಿ. ನಿಮ್ಗೇನಾದರೂ ಡೀಟೇಲ್ಸಾಗಿ ಗೊತ್ತಿತ್ತಪ್ಪ ಅಂದ್ರೆ ಖಂಡಿತ ನೀವು ಕಮೆಂಟ್ ಮಾಡಿ ಹೇಳ್ಬೋದು. ಯಾಕಂದ್ರೆ ಕೆಲವೊಂದಿಷ್ಟು ಎಲ್ಲರಿಗೂ ಗೊತ್ತಿರುತ್ತಂತ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲದೆ ಇರೋರ್ಗು ಕೂಡ ತಿಳ್ಕೊಂಡಂಗಾಗುತ್ತೆ. ನನಗಂತೂ ಭಾಳನ ಖುಷಿ ಅಂತ ಅನಿಸಿತ್ತು. ನನಗೆ ಎಲ್ಲ ಅಲ್ಲಿ ಬಂದರು ಅಂತ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಇಷ್ಟೇ ಒಂದು ಖುಷಿಯಿಂದ dance ಮಾಡಿ ಎಂಜಾಯ್ ಮಾಡಿದ್ರು ನೋಡ್ರಿ. ಸೊ ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ ನಮ್ಮ ಸ್ನೇಹ ತೊಗೊಂಡಿದ್ದಾಳ್ರಿ. ಒಂಥರ ಸ್ಲೋ ಮೋಷನ್ದೊಳಗೆ ಹಿಂಗೆ ರೈಟ ಲೆಫ್ಟ ಈ ಥರ ಎಲ್ಲ ತೊಗೊಂಡಿದ್ದಾಳೆ. ಸೊ ಹೆಂಗೆ ಅನ್ಸುತ್ತೆ ನಿಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಆಟೋಮೆಟಿಕಲಿ ಫಸ್ಟ್ ಟೈಮ್ ಮಾಡಿದಾಳ್ರಿ ಇದೆಲ್ಲ, ಸಖತ್ತಾಗಿ ಅನ್ಸಕತ್ತೈತಿ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿರಿ.
व्हिडिओज करतो.
ए मम्मा, जा की तू पण काकापाशी, आत्यापाशी जा, आत्यापाशी जा. फोटो काढ. व्हिडिओ याच्यामध्ये क्लिक कर, फोटो येते.
ಅವ್ರ ಬತ್ತೆ ಗಿಡ್ರಿ.
वहिनी बाजू.
हे बापरे.
ಯಾವನಿ?
आई काकू आले नाही. थांबा थांबा, ए, थांबा, इकडे बघा.
ಸೊ ಅಲ್ಲಿ ಆರತಿ ಗೀರ್ತಿ ಅದೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ನೋಡ್ರಿ, ಕೆಳಗಡೆ ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಫೋಟೋಸ ವಿಡಿಯೋಸ್ ಹೆಂಗೆ ಬಂದಿದಾವ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.
आमच्या युट्यूब मध्ये पण असू दे.
ಬಾ ಬಾ.
ए पिल्या, उबर ये की काकापाशी. बघा हो, जरा फोन द्या. अरे सरक मम्मा, सरक. हा, जरा ನನ್ನ ಕಡೆ ಫೋಸ್ ಕೊಡ್ರಿ, ಕ್ಯಾಮರಾ ಕಡೆ. हा, माझ्या कॅमेरामध्ये फोस द्या. जरा स्माइल द्या. ಅಪ್ಪಿ.
ಈ ಕಡೆ ನೋಡು, ಆ ಕಡೆ.
हा.
ಓಕೆ.
ಈಗ ಅದೆಲ್ಲ ಬರೋಬರಿ.
ಎಲ್ಲರೂ ಕೂಡ ಫೋಟೋಗೆಲ್ಲ ಫೋಸ್ ಕೊಟ್ರು ಫ್ರೆಂಡ್ಸ. ಅದಾದ್ಮ್ಯಾಗ ಮತ್ತು ಗ್ರೂಪ್ ಫೋಟೋದೆಲ್ಲ ತಕ್ಕೊಂಡಾದ್ಮೇಲೆ ಸೊ ಇವಾಗ ನೋಡ್ರಿ, ಅಂದ್ರೆ ಒಂದು ದೇವಿ ಟೆಂಪಲಿಗೆ ಹೋಗ್ಬೇಕಂತೇಳಿ ಅಷ್ಟರು ಅಚಾನಕ್ಕಾಗಿ ಪ್ಲ್ಯಾನಿಂಗ್ ಆಯ್ತು ಅಂತಲೇ ಹೇಳ್ಬೋದು. ಈ ಕಡೆ ಗಾಡಿ ಮ್ಯಾಗ ಪಿಲ್ಲು, ನಿಖಿತಾ ಅವರೆಲ್ಲ ಕುಂತಿದ್ದಾರೆ. ಈ ಕಡೆಗೆ ಪೂನಮ್ಮ, ಸ್ನೇಹ ಒಬ್ರಿಗೊಬ್ರು ರೆಡಿ ಆದ್ವಿ. ಆಮೇಲೆ ನಮ್ಮ ಮೈದ್ನ ಮಲ್ಲೂರಿ ಅವ್ರ ಫ್ರೆಂಡ್ ಜೈ ಅಂತೇಳಿ ಇಲ್ಲ ನಮ್ಮ ಇನ್ನೊಬ್ರು ಮೈದ್ನವರಿಂದ ನಿಂತಿದ್ದಾರೆ ನೋಡ್ರಿ. ಆ ತಮ್ಮನ ಗಾಡಿ ಮ್ಯಾಗ ಮತ್ತು ನಾನು ಪಿಲ್ಲೂನು ಕೂಡ ಹೋದ್ವಿ. ಅಷ್ಟು ಸೇರಿ ಹೋದ್ವಿ ಅಂತಲೇ ಹೇಳ್ಬೋದು. ಅದಾದ್ಮ್ಯಾಗ ನಿಖಿತಾ ಮತ್ತು ಕಾಯಿ ತೊಗೊಳತ್ತಿದ್ದಳ್ರಿ, ದೇವರಿಗೆ ಒಡ್ಸಿದ್ರಾಯ್ತು ಅಂತ ಹೇಳಿ. ದೇವಿ ದರ್ಶನ ಸಿಗೋ ಭಾಗ್ಯ ಇತ್ತಪ್ಪ ಅಂತಂದ್ರೆ ನಮ್ಮ ಕನಸ್ನ್ಯಾಗ ಮನಸ್ನ್ಯಾಗ ಇರಂಗಿಲ್ಲ. ಆದ್ರೂ ಕೂಡ ನಮ್ಮನ್ನು ಕರೆಸ್ಕೊಂತಾಳ ಅನ್ನೋದಕ್ಕೆ ಇವತ್ತು ನಂದೇ ಬೆಸ್ಟ್ ಎಕ್ಸಾಂಪಲ್ ರೀ. ಯಜಮಾನ್ರಿಗೆ ಫೋನ್ ಮಾಡಿದೆ, ನಾವು ಕೂಡ ಹೋಗೋಕ್ಕಾಗಿರಲಿಲ್ಲ ದೇವಸ್ಥಾನಕ್ಕೆ. ಸೊ ಅದಾದ್ಮ್ಯಾಗ ಮತ್ತು ಅವರಿಗೆ ಪಾಪ ಹಬ್ಬ ಹರಿದಿನ ಅಂದ್ರೆ ಅವ್ರಿಗೆ ಮನ್ಯಾಗ ಟೈಮೇ ಸಿಗಲ್ಲ ರೀ. ಅವ್ರು ಯಾವಾಗಲೂ ಬಿಜಿ ಮನುಷ್ಯ ಬಿಡ್ರಿ ನಮ್ಮ ಯಜಮಾನ್ರು. ಬಟ್ ಈಗ ಹಬ್ಬ ಹರಿ ಅಂದ್ರೆ ಸೀಸನ್ ಅಲ್ರಿ, ಈಗೆಲ್ಲ ಬಂಗಾರ ಖರೀದಿ ಮಾಡ್ತಿರ್ತಾರೆ. ಹಾಗಾಗಿ ನಿಜ ಅವ್ರು ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ ಪಾಪ ಅವರು. ಹಿಂಗೆ ಒಂಟ್ಗಲಲ್ಲೇ ನಿಂತ ಅವತ್ತು ಅವ್ರಿಗೆ ಭಾಳ ಹೈರಾಣ ಆಯ್ತು ಅಂತಲೇ ಹೇಳ್ಬೋದು ಯಜಮಾನ್ರಿಗೆ. ಫೋನ್ ಮಾಡಿದೆ, ಆಲ್ರೆಡಿ 11 ಗಂಟೆ ಆಗಕ್ಕೆ ಬಂದಿತ್ತು. ಇಲ್ಲ ಏನೋ ಸ್ವಲ್ಪ ಲೇಟ್ ಆಗತ್ತೆ ನನಗೆ, ಅವ್ರು ಹೋಗ್ತಿದ್ರು ಅವ್ರು ಕೂಡ ಹೋಗಿ ಬಾ ಅಂತಂದರು. ಹಾಗಾಗಿ ಮತ್ತು ಎಲ್ಲರೂ ಹೋಗೋಕ್ಕಾಗುತ್ತೆ ಎಲ್ಲ ಗಾಡಿ ಮ್ಯಾಗ ಅಂತ ಅಂದ್ಕೊಂಡಿದ್ದೆ. ಅಂದರೂ ಒಂಥರ ನಮ್ಮ ಮೈದ್ನವ್ರ ಫ್ರೆಂಡ್ ಬಂದ ನೋಡ್ರಿ, ತಮ್ಮ ಬಂದಿದ್ದಕ್ಕೆ ಮತ್ತು ಅಲ್ಲಿ ಯಾರು ನಿಮ್ಮ ಕೂಡ ಬರ್ತಾರೇನಪ್ಪಿ ಅಂತ ಕೇಳಿದೆ. ಇಲ್ರಿ ಕುಂದ್ರಿ ವೈನಿ ಅಂತಂದರು. ಸೊ ಹಾಗಾಗಿ ಒಂದು ದೇವಿ ದರ್ಶನ ಪಡ್ಕೊಳಕ್ಕೂ ಒಂದು ನಶೀಬ್ ಬೇಕು. ಸೊ ಹೋಗ್ತೀವಂದ್ರು ಕೆಲವು ಸಲ ಆಗಂಗಿಲ್ಲ. ಅಚಾನಕ್ಕಾಗಿ ದೇವಿ ದರ್ಶನ ಕೊಡೋ ಭಾಗ್ಯ ಇದ್ರೆ ಹೆಂಗಾದರೂ ಸಾಧಿಸ್ಕೊಡ್ತಾಳೆ ನೋಡ್ರಿ. ಮತ್ತೆ ಬಂದು ಈ ಕಡೆ ಲೈನಿಗಂತೂ ನಿಂತ್ಕೊಂಡಿದ್ದೀವಿ ನೋಡ್ರಿ ಫ್ರೆಂಡ್ಸ. ಆದಷ್ಟು ನಿಮಗೂ ಕೂಡ ದೇವಿ ದರ್ಶನ ಮಾಡಿಸಿದ್ರಾಯ್ತು ಅಂತೇಳಿ. ಎಷ್ಟು ರಶ್ ಇತ್ತು ನೋಡ್ರಿ. ಆ ರಶ್ನೊಳಗೂ ಕೂಡ ವಿಡಿಯೋನ ಮಾಡಿ ನಿಮ್ಗೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡ್ಕೊಂಡೆ ಅಂದ್ರೆ ಅಷ್ಟೇ ನೂಕು ನುಗ್ಗಲು ನೋಡ್ರಿ, ಸಿಕ್ಕಾಪಟ್ಟೆ ಗರ್ದಿ. ನಾನು ಕ್ಯಾಮರಾದಾಗ ಕ್ಯಾಪ್ಚರ್ ಮಾಡೀನಿ ಅಷ್ಟು ನಿಮ್ಗೆ ಗೊತ್ತಾಗಲಾಗೈತಿ. ಬಟ್ ನನ್ನ ಹಿಂದೆಲ್ಲ ಅಷ್ಟು ನೂಕು ನುಗ್ಗಲು ಇಂತನೇ ಇತ್ತು. ಒಂದು ನಾಲ್ಕು ಮಂದಿ ಗಂಡು ಮಕ್ಕಳಿಗೆ, ಒಂದು ನಾಲ್ಕು ಮಂದಿ ಹೆಣ್ಮಕ್ಳಿಗೆ ಈ ಥರ ಗರ್ಭಗುಡಿಯೊಳಗೆ ನಾವು ಹೋಗಿ ಅವತ್ತಿನ ದಿನ ಅಲ್ಲೇ ದರ್ಶನ ತೊಗೋಬೇಕು ಅನ್ನೋದು ಒಂದು ಏನೋ ಮನಸ್ಸಿನಾಗ ಇರುತ್ತಲ್ರಿ. ಆ ಆ ಹಬ್ಬದ ವಿಶೇಷತೆ ಏನಿರುತ್ತೆ ಆ ದೇವ್ರದ್ದು ದರ್ಶನ ಅಲ್ಲಿ ಡೈರೆಕ್ಟಾಗಿ ತೊಗೊಂಡ್ರೆ ಒಂಥರ ಸಮಾಧಾನ. ಕೊನೆಗೂ ಆ ತಾಯಿ ರೂಪಾಭವಾನಿ ಒಂದು ದೇವಿ ಆಶೀರ್ವಾದಕ್ಕೆ ನಾವು ಕೂಡ ಪಾತ್ರರಾಗಿದ್ದೀವಿ. ನಿಮಗೂ ಕೂಡ ಭಾಳ ಎಫರ್ಟ್ ಹಾಕಿ ನಿಮಗೂ ಕೂಡ ದರ್ಶನ ಮಾಡಿಸಿದ್ರಾಯಿತು. ಕೆಲವರಿಗೆ ಹೋಗೋಕ್ಕಾಗ್ತದೆ, ಕೆಲವರಿಗೆ ಹೋಗೋಕ್ಕಾಗಲ್ಲ ದರ್ಶನ ಭಾಗ್ಯ ಪಡ್ಕೊಳೋದಕ್ಕೆ. ಸೊ ನಮ್ಮ ವಿಡಿಯೋದಾಗೂ ಕೂಡ ನೀವು ಆ ತಾಯಿಯ ಒಂದು ಆಶೀರ್ವಾದಕ್ಕೆ ನೀವು ಕೂಡ ಪಾತ್ರರಾಗ್ರಿ ಅಂತ ಕೇಳ್ಕೊತೀನಿ.
ಹಾ.
ಚಂದ ಬಡೀರಿ. ಆಶೀರ್ವಾದ, ಆಶೀರ್ವಾದ ಚಂದ ಬಡೀರಿ ಮಗನಿಗ.
ಆಕಿಗೆ ನಮ್ಮ ಗುಬ್ಬಿಗೆ ಒಂದು ಮಾಡಿಕೊಡು.
ಹಿಂಗ್ರೆ ಮ ಹೇಳ್ತಲ್ಲ, ಫೋನ್ ಹಚ್ಚಿರ್ ಮಾಡ್ಕೊಡ್ತಾಳ್ರಿ ಆಕಿ, ಎಷ್ಟ್ ಇಂಚ್ ಬೇಕು, ಎಷ್ಟ್ ಸೈಜ್ ಬೇಕಂತೇಳಿ. ನೋಡಿ, ಅವ್ರ ಕಾಕ ಕಾಕು ನಮ್ಮ ಯಜಮಾನ್ರು ಬನ್ನಿ ಕೊಟ್ಟು ಕಾಲು ಬೀಳತ್ತಾರ. ಹೆಂಗ್ ಕುಸ್ಗಳು ಅಣ್ತಮ್ರು ಕೊಡಲ್ ನೀವು? ಇಡ್ರಿ, ನೋಡಲ್ ಪಾಪ ಅವರು.
ಇರ್ಲಿ ತಗೋ.
ಬಳಿ ಗಡ್ಡಿ ಮೇಲೆ ತೊಗೊಂಡ್ರಿ. ಹಾ ಹಾ.
ಕೊಳ್ಳಂಗ್ ಮಾಡಿಸ್ಕೊಡು.
ಹಾ ಹಾ. ಜೋಡಿ ಹೂನಲ್ಲೇ.
ಅವೆಲ್ಲ ಅವ್ನ ವರ್ಷಿಗ ಅವ ಇರ್ತೈತಿ, ಅವನ ಟೈಮಿಂಗ್ ಅದು.
ಅವು ವರ್ಷಿಂದಿಲ್ಲ, ದಿನದ್ದು ಬಿ ಅದೇ ಅದ.
ಟೈಮಿಂಗ್. ದಿನದ ಅದೇ. ದಿನದ ಮಹತ್ವ ಇಲ್ಲ, ಇವತ್ತಿನ ಮಹತ್ವ ಅಲ್ಲ. ಏನ್ ಜಲ್ದಿ ಬಂದ
ಮತ್ತೆ ಟೈಮೇ ಅದೇ ಇರ್ತಲ್ಲ, ನಿಂಗೆ ಗೊತ್ತದ ಎಷ್ಟು ಬಂದದ್ದು.
ಇವು ನಿಮ್ಮ ಮಗ ಅಂದ್ರೆ ಟೈಮ್ಲೆಸ್ ಮನುಷ್ಯ.
ಮನುಷ್ಯ.
ಕೊಡ್ರಿ ಬಂಗಾರ.
ಓ.
ಬಂಗಾರ ಚಿಯಾ.
ಜಲ್ದಿನೇ ಬಂದ. ಲಾಸ್ಟ್ ಟೈಮಿಂಗ್.
ಮತ್ರಿ ಅದು ಹಳ್ಳಿ ಕಡೆ ಲಾಸ್ಟ್ ಬಸ್ ಅಂತಾರಲ್ಲ, ಹಂಗ ನಿಮ್ದು ಅದೊಂದು ಲಾಸ್ಟ್ ಟೈಮಿಂಗ್.
ಏ, ಇಲ್ಲ.
ಹೊಂಟೇವ್ರಿ ಈಗ.
ವಾಂಗಿ ಕೋಳಿ ದೂದ್. ಯಾಕೋ ನಿಂದಿದ್ದು?
मला दूध अर्धा कर याच्यापेक्षा.
अर्धा
हा, एवढं दूध नाही, मला दूध मी नाही दूध घेत. नाही, याच्या अर्धा कर.
आंबट कोळी, आंबरा. ನಿಂಗೆ ಆಂಬರ್ ಕೊಡ್ಲಿ?
याच्या अर्धा कर.
ಕಾಕ ನೀವು ಅಮ್ಮನಿಗೆ ಎಣ್ಣೆ ಐತಿ.
ಕಾಕಿಂದ ಉತ್ತರ.
ಬಾರೋ.
ಆ ಇಸಿಯ ಹಿಡ್ಕೊಂಡ್ ಕುಂಡಿರ್ಬೇಕಲ್ರಿ. ಹಾ, ಆಕಿಗೊಬ್ರು ಬೇಕೇ.
लवकर.
ದಮ್ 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 ಫೋಟೋ ಹ್ಯಾಪಿ ದಸರಾ. कसं का पाय बघ किती छान जोडून बसले बघ. फोटो फोटो काढ ग बाई. छान आशीर्वाद दे बाबा. 100 ವರ್ಷ ಹಿಂಗೆ ಇರಲಿ है ना.
मांजरासारखं भांडत. अरे, 7:27 मिनिटं झालाय.
फोटो काढ ग.
हा काढला हा.
ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಹಬ್ಬದ ಒಂದು ವ್ಲಾಗ್ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಬ್ರದರ್ ಅವರು, ವೆಂಕಿ ಬ್ರದರ್ ಅಂತ ಹೇಳಿ, ಅವ್ರು ನನಗ ರಾಖಿ ಪೌರ್ಣಿಮದಾಗಿರ್ಬೋದು ಇಲ್ಲ ಅರ್ಶಿನ ಕುಂಕುಮದಾಗಿರ್ಬೋದು ಯಾವ್ದಾದ್ರು ಅನ್ಕೋರಿ, ಕೊಟ್ರಿ ಅಂತ gift ಮುಖ್ಯ ಆಗಿರ್ತೈತಿ. ನನ್ಗೂ ಕೂಡ ಅವ್ರ ಸೀರೆನ ಇದನ್ನ ಕೊಡ್ಸಿದಾರ ನೋಡ್ರಿ.
ಈ ವರ್ಷದ ನಮ್ಮ ಬನ್ನಿ ಹಬ್ಬಕ್ಕೆ, ವಿಜಯದಶಮಿ ಹಬ್ಬಕ್ಕೆ ನನಗೆ, ನನ್ನ ಮಗಳಿಗೆ, ನನ್ನ ಮಗನಿಗೂ ಕೂಡ ಒಂದು ನಮ್ಮ ಸಬ್ಸ್ಕ್ರೈಬರ್ಸ್ family ಕಡೆಯಿಂದ gift ಬಂದಿದಾವ ಅಂತಲೇ ಹೇಳ್ಬೋದು ನೋಡಿರಿ. ಸ್ನೇಹ ಪಿಲ್ಲುಗೂ ಕೂಡ ನಮ್ಮ ತಿರುಪತಿ ಬ್ರದರ್ ಕೂಡ ಕೊಟ್ಟು ಕಳ್ಸಿದ್ರು ನೋಡಿರಿ. ಸ್ನೇಹ ವೇರ್ ಮಾಡಿದ್ದು, ಪಿಲ್ಲು ವೇರ್ ಮಾಡಿದ್ದು ನಮ್ಮ ಗಾನವಿ ಸಿಸ್ಟರ, ತಿರುಪತಿ ಬ್ರದರ್ ಅವ್ರು ಸೇರಿ ಕೊಟ್ಟಿದ್ದು. Thank you ರೀ ನಿಮ್ಮಿಬ್ಬರಿಗೂ.
ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕಂತ ಹೇಳ್ತಾರ. ಸೊ ನಾವು ಒಡಹುಡ್ದರಷ್ಟೇ ಅಣ್ಣ ತಮ್ಮರ ತಿಳ್ಕೊಳಕ್ ಆಗಂಗಿಲ್ಲ, ಎಲ್ಲರೂ ಕೂಡ ನಮ್ಮವರೇ ನೋಡ್ರಿ ಫ್ರೆಂಡ್ಸ್. ನಾವು ತಿಳ್ಕೊಳೋದ್ರ ಮ್ಯಾಗ ಇರ್ತೈತಿ. ಸೊ ಅವ್ರು ಕೊಟ್ಟಿರೋಂಥ ಸೀರೆನ ನಾನು ವೇರ್ ಮಾಡಿದ್ದೀನಿ. ಸೊ ಹೆಂಗ್ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೂ ಈ ತರ ಸೀರೆ ಬೇಕಾಗಿತ್ತಪ್ಪ ಅಂದ್ರೆ ದೀಪಾವಳಿ ಹಬ್ಬಕ್ಕೂ ಕೂಡ ನೀವು ಬೈ ಮಾಡ್ಬೋದು. ಇಲ್ಲ ನಿಮ್ಮ ಮದ್ವೆ ಫಂಕ್ಷನ್, ನೀವು ಎಲ್ಲಾರು ಮುತ್ತೈತನ ಊಟಕ್ಕೆ ಹೋಗ್ತೀನಿ, ಇಲ್ಲ ನೀವು ಲಕ್ಷ್ಮೀ ಪೂಜೆಗೂ ಬೇಕಾಗಿತ್ತಪ್ಪ ಅಂದ್ರೆ ನೀವು ಸೀರೆನ ಬೈ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಸಾಕಷ್ಟು ವಿಡಿಯೋದವನು ನಂಬರ್ ಹಾಕಿರ್ತೀನಿ. ಸೊ ನೀವು ಕೂಡ ತಗೊಂಡು ಇದ್ರಾಗ ಬೇಕಾದಷ್ಟು ಕಲರ್ಸ್ ಇದಾವ. ಸೊ ಈ ಸದ್ಯಕ್ಕೆ ಮನಿಯೊಳಗ ಇದೊಂದು ಕಲರ್ ಅವೈಲೇಬಲ್ ಐತಿ ನೋಡ್ರಿ. ಇದು ಕೂಡ ಫುಲ್ ಟ್ರೆಡಿಷನಲ್ ಲುಕ್ ಕಲರ್ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ್. ಹಸಿರು ಬಾರ್ಡರ್ ಐತಿ, ಈ ತರ ನಿಮ್ಗೆ ಆರೆಂಜ್ ಕಲರ್ ಫುಲ್ ಸೀರೆ ಬರ್ತೈತಿ. ಸೊ ಈ ತರ ಎಲಿಫೆಂಟ್ ನೋಡ್ರಿ, ಎಲಿಫೆಂಟ್ ಫುಲ್ ಸಿಕ್ಕಾಪಟ್ಟೆ ಟ್ರೆಡಿಷನಲ್ ಸೀರೆ ಇದು. ಯಾರಿಗಾದ್ರೂ ಬೇಕಿತ್ತಪ್ಪ ಅಂತಂದ್ರೂ ಕೂಡ ನೀವು ಬೈ ಮಾಡ್ಬೋದು. ಈ ಸದ್ಯಕ್ಕೆ ಇದೊಂದು ಅವೈಲೇಬಲ್ ಐತಿ ಮನಿಯೊಳಗ. ಸೊ ನಾವು ಉಟ್ಕೊಂಡಿನಿ, ನಿಮ್ಗೆ ಇದ್ರ ಮೇಲೆ ಗೊತ್ತಾಗ್ತಿರ್ಬೋದು. ನೀವು ಹೆಂಗ್ ಹೇಳ್ತೀರಿ ಸೀರೆ ಹಂಗ ಕುಂಡಿರ್ತೈತಿ. ಸಖತ್ತೆ ಕಾಣತೈತಿ ನೋಡ್ರಿ. ನನಗಂತೂ ಒಂಥರ ಸ್ಲಿಮ್ ಆದಂಗ ಅಂತ ಅನ್ಸಕತ್ತೈತಿ. ನಾನು ಹೆಂಗ್ ಉಟ್ಕೊಂತೀನಿ ಹಂಗೆ ಕಾಣಿಸ್ತೈತಿ ಸೀರೆ ನೋಡ್ರಿ ಈ ತರ ಎಲ್ಲ. ಸೊ ಸೆರಗುನು ಕೂಡ ನೋಡ್ರಿ, ಮಸ್ತ್ ರಿಚ್ ಸೆರಗನ್ನ ಐತಿ ನೋಡ್ರಿ. ಸೆರಗುನು ಹೈಲೈಟ್ ಆಗಿ ಬರ್ತೈತಿ. ರೇಷ್ಮೆ ಸೆರಗಂದ್ರೆ ಇದೇ ತರ ಬರೋದು. ಸೊ ಈ ತರ ಬಾರ್ಡರ್ ಕೂಡ ಬರ್ತೈತಿ ನೋಡ್ರಿ. ಇದೆಲ್ಲ ಮುಂದ ಈ ತರ ನಿಮ್ಗೆ ಡಿಸೈನ್ ಕೂಡ ಬರ್ತೈತಿ. ನಿಲಿಗೂ ನೋಡ್ರಿ ಫ್ರೆಂಡ್ಸ್, ನಾ ಬ್ಲೌಸ್ ತೆಗೆದ್ರು ಇಷ್ಟು ಚಂದ ನಿಲ್ಗಿ ಬಿದ್ದಾವ. ನಿಮ್ಗೆ ನಿಲಿಗೆ ಎಷ್ಟು ಬಿದ್ದಾವ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು ನೋಡ್ರಿ. ಮೆತ್ತಗಂದ್ರ ಮೆತ್ತಗೈತಿ ಸೀರೆ. ಯಾರಿಗಾದ್ರೂ ಬೇಕಿತ್ತಪ್ಪ ಅಂತಂದ್ರ ಕಲರ್ಸ್ ಅವೈಲೇಬಲ್ ಇರ್ತಾವ. ನೀವು ಹೇಳಿದ್ರಂದ್ರ ನಾನು ನಿಮ್ಗೆ ಸೀರೆ ತರಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಕಮ್ಮಿ ರೇಟ್ನಾಗ ಗ್ರ್ಯಾಂಡ್ ಆಗಿ ಕಾಣ್ಬೇಕಪ್ಪ ಅಂತಂದ್ರ ನೀವು ಕೂಡ ನಮ್ಮ ಹತ್ರ ಸೀರೆನ ತಗೋಬಹುದು. ಸಾಕಷ್ಟು ವೆರೈಟಿ ಅದಾವ. ನಾಲ್ಕು ನಾಲ್ಕೆ ತರಿಸಿದ್ರು ವೆರೈಟಿ ವೆರೈಟಿ ತರ್ಸಾಕತ್ತೀನಿ. ಸೀರೆ ತಗೊಂಡು ನಂಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. ಎಲ್ಲರಿಗೂ ಮತ್ತೊಂದ್ಸರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅನ್ನೋದು ಒಂದೇ ದಿನ ಇರ್ಬೋದು, ವಿಶ್ ಮಾಡೋದು ಒಂದೇ ದಿನ ಇರ್ಬೋದು, ಜೀವನದೊಳಗ ದಿನಾನು ಕೂಡ ಹಬ್ಬ ತರನೇ ಆಗಿರ್ತೈತಿ. ಇರೋದೊಂದು ಲೈಫ್, ಎಲ್ಲರೂ ಕೂಡ ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ, ಆರೋಗ್ಯವಾಗಿರ್ಲಿ, ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲಾನು ಕೂಡ ದೇವರು ಕೊಟ್ಟು ನಿಮಗೂ ಕಾಪಾಡ್ಲಿ, ಅಣ್ಣ ತಾಯಿ ಆಶೀರ್ವಾದ ನಮಗೂ ಸಿಗ್ಲಿ ಅಂತ ಹೇಳ್ತಾ ಈ ಬ್ಲಾಗ್ ಅನ್ನ, ಹಬ್ಬದ ಬ್ಲಾಗ್ ಅನ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಡೈಲಿ ರುಟೀನ್ ಒಳಗ. ಧನ್ಯವಾದಗಳು, ನಮಸ್ತೆ.